ಜಾಗೃತ ನಾಗರಿಕ ವೇದಿಕೆ ಸಿಂದಗಿ ಹಾಗೂ ತಾಲೂಕಿನ ಎಲ್ಲ ಮಠಾಧೀಶರು ಹಾಗೂ ವಿವಿಧ ಹಿಂದೂಪರ ಸಂಘಟನೆಗಳ ವತಿಯಿಂದ ಕುಮಾರಿ ನೇಹಾ ಹಿರೇಮಠ ಹತ್ಯೆಯನ್ನು ಖಂಡಿಸಿ ಇಂದು ಸಿಂದಗಿ ನಗರದ ಬಸವೇಶ್ವರ ವೃತ್ತದಲ್ಲಿ ಮಾನವ ಸರಪಳಿಯನ್ನು ನಿರ್ಮಿಸಿ ಬೃಹತ್ ಪ್ರತಿಭಟನೆ ನಡೆಸಿದರು. ಹುಬ್ಬಳ್ಳಿ ಮಹಾನಗರ ಪ್ರತಿಷ್ಠಿತ ಬಿವಿಬಿ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಬಿಸಿಎ ವ್ಯಾಸಂಗ ಮಾಡ್ತಾ ಇದ್ದಂಥ ಹಿಂದೂ ವಿದ್ಯಾರ್ಥಿನಿ ಕುಮಾರಿ ನೇಹಾ ಹಿರೇಮಠ ಅವಳನ್ನ ಬರ್ಬರವಾಗಿ ಹತ್ಯೆ ಮಾಡಿದ ಜಿಹಾದಿ ಫಯಾಜ್ ಎಂಬುವ ದುಷ್ಟ ನೇಹಾ ಅವರಿಗೆ ಅನೇಕ ಬಾರಿ ಪ್ರೀತಿಸುವಂತೆ ಪೀಡಿಸಿ ಅಂತಿಮವಾಗಿ ಒತ್ತಾಯಕ್ಕೆ ಮಣಿಯದಿದ್ದಾಗ ಅವಳಿಗೆ 14 ಬಾರಿ ಚಾಕುವಿನಿಂದ ಚುಚ್ಚಿ ಹತ್ಯೆ ಮಾಡಿದ್ದಾನೆ. ಈ ಘಟನೆಯಿಂದಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ಹಾಗೂ ಇಡೀ ಕರ್ನಾಟಕದ ಎಲ್ಲ ಜನತೆಯಲ್ಲಿ ಭಯದ ಆತಂಕವನ್ನೇ ಹುಟ್ಟಿಸಿಬಿಟ್ಟಿದ್ದಾನೆ. ಆ ಆತಂಕಕ್ಕೆ ಕಾರಣನಾದಂಥ ಭಯೋತ್ಪಾದಕ ಫಯಾಜ್ನನ್ನ ಪೊಲೀಸ್ ಇಲಾಖೆ ಬಂಧಿಸಿದೆ. ತನಿಖೆ ನಡೆಸುತ್ತಾ ಇರುವಂತಹ ರಾಜ್ಯ ಸರ್ಕಾರ ಹಾಗೂ ಗೃಹ ಇಲಾಖೆಯ ತನಿಖೆಯಾಗುವ ಮೊದಲೇ ನಿರ್ಲಕ್ಷ್ಯದ ಹೇಳಿಕೆಯನ್ನ ನೀಡ್ತಾ ಇವೆ. ಮುಸ್ಲಿಂ ವೋಟ್ ಬ್ಯಾಂಕ್ ಓಲೈಕೆಯ ರಾಜಕೀಯವನ್ನ ಮಾಡ್ತಾ ಇದೆ. ಅದರಿಂದಾಗಿ ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ವಿಫಲವಾಗಿದೆ. ತಕ್ಷಣ ಗೌರವಾನ್ವಿತ ರಾಷ್ಟ್ರಪತಿಗಳು ಮಧ್ಯಪ್ರವೇಶಿಸಿ ಹತ್ಯೆಗೈದಂಥ ಹಂತಕ ಫಯಾಜ್ನನ್ನ ಗಲ್ಲಿಗೇರಿಸಬೇಕು ಅಂತ ಆಗ್ರಹಿಸಿ ಜಾಗೃತಿ ನಾಗರಿಕ ವೇದಿಕೆ ಹಾಗೂ ವಿವಿಧ ಹಿಂದೂಪರ ಸಂಘಟನೆಗಳ ವತಿಯಿಂದ ಸ್ವಾಮಿ ವಿವೇಕಾನಂದ ವೃತ್ತದಿಂದ ಬೃಹತ್ ಪ್ರತಿಭಟನೆಯ ಮೂಲಕ ಬಸವೇಶ್ವರ ವೃತ್ತದಲ್ಲಿ ಮಾನ್ಯ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿಯನ್ನ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಶ್ರೀ ಡಾಕ್ಟರ್ ಪ್ರಭು ಸಾರಂಗದೇವ ಶಿವಾಚಾರ್ಯರು ಸಾರಂಗಮಠ ಸಿಂದಗಿ, ಇನ್ನು ಶಟಸ್ಥಲ ಬ್ರಹ್ಮ ಅಭಿನವ ರುದ್ರಮುನಿ ಶಿವಾಚಾರ್ಯರು ಕುಂಟೋಜಿ ಮಠ ಯಂಕಂಚಿ, ಶಟಸ್ಥಲ ಬ್ರಹ್ಮ ಚಂದ್ರಶೇಖರ್ ಶಿವಾಚಾರ್ಯರು ಆನ್ಮೇಲ ಮತ್ತು ಪೂಜ್ಯ ತಪೋರತ್ನ ಮಹಾಲಿಂಗೇಶ್ವರ ಮಹಾಸ್ವಾಮಿಗಳು ಬೋರ್ಗಿ ಪುರದಾಳ ಮತ್ತು ಶಿವಸ್ವಾಮಿಗಳು ಕೇರುಟಗಿ, ಶಟಸ್ಥಲ ಬ್ರಹ್ಮ ಸಿದ್ಧಲಿಂಗ ಶಿವಾಚಾರ್ಯರು ಹಿರೇಮಠ ಕನ್ನೊಳ್ಳಿ ಮತ್ತು ತಾಲೂಕಿನ ಅನೇಕ ಸ್ವಾಮೀಜಿಗಳು ಹಾಗೂ ಮಾಜಿ ಶಾಸಕ ರಮೇಶ್ ಭೂಸನೂರ್, ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಕಾರ್ಯದರ್ಶಿ ಸಿದ್ದು ಹೂಗಾರ್, ವಿಶ್ವ ಹಿಂದೂ ಪರಿಷತ್ ಪ್ರಾಂತ ಧರ್ಮಾಚಾರಿ ಮುಖಂಡರಾದಂಥ ಶೇಖರಗೌಡ ಹರ್ನಾಳ್ ಮತ್ತು ಆಜಾದ್ ಯುವ ವೇದಿಕೆಯ ಸಂಸ್ಥಾಪಕ ಅಶೋಕ ನೇಗಿನಾಳ್, ಸಾರ್ವರ್ಕರ ವೇದಿಕೆಯ ರಾಜ್ಯಾಧ್ಯಕ್ಷರಾದ ವಿನೋದ್ ಬಡಿಗೇರ್ ಸೇರಿದಂತೆ ಇನ್ನಿತರೆ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ಶಂಕರಗೌಡ್ ಹಚ್ಚಡಾದ್.
ಆ ಫಯಾಜ್ ಅನ್ನುವಂತ ಕೊಂದು ಕೊಂದಿದ್ದಾರೆ, ಕೊಚ್ಚು ಕೊಚ್ಚು ಕೊಂದಿದ್ದಾರೆ. ಅದೇ ರೀತಿ ಶೇಡವನ್ನು ತೀರ್ಸ್ಕೋಬೇಕಂತ ಪ್ರಯತ್ನವನ್ನ ನಾವು ಮಾಡೇ ಮಾಡ್ತೀವಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾವೆಲ್ಲರೂ ಹುಷಾರಾಗಿ ನಮ್ಮ ನಮ್ಮ ಮನೆಗಳನ್ನ, ಕೇಂದ್ರಗಳನ್ನ ಸ್ವಚ್ಛ ಜಾಗೃತವಾಗಿ ಹಾಕ್ಬೇಕಾಗಿದೆ. ಇವತ್ತು ನಮಗೆ ಈ ರೀತಿ ಪರಿಸ್ಥಿತಿ ಬರಬೇಕಾದ ಕಾರಣ ಇಲ್ಲಿರ್ತಕ್ಕಂಥ ರಾಜ್ಯ ಸರ್ಕಾರದ ಹೀನಾಯ ಸ್ಥಿತಿ. ಅದಕ್ಕೆ ನಾವೆಲ್ಲರೂ ಹುಷಾರಾಗಿ ಯಾವುದೇ ಕಾರಣಕ್ಕ ಯಾವುದೇ ಇಲಾಖೆಗೆ ಅಂತಕ್ಕಂಥಲ್ಲ, ಎಲ್ಲರೂ ಸರಿಯಾಗಿ.
ನಿಂತ್ಕೊಳ್ಳಿ. ಅದಕ್ಕ ನಾವೆಲ್ಲರೂ ಹುಷಾರಾಗಬೇಕಾಗಿದೆ. ನಾವೆಲ್ಲರೂ ನಮ್ಮ ನಮ್ಮ ಮನೆಗಳನ್ನ ಸ್ವಚ್ಛ ಮಾಡ್ಕೋಬೇಕಾಗಿದೆ. ನಮ್ಮ ಮನೆಯಲ್ಲಿ ನಮ್ಮ ತಾಯಂದಿರನ್ನ ರಕ್ಷಣೆ ಮಾಡ್ಕೋಬೇಕಾಗಿದೆ. ಕಲಿತಕ್ಕಂಥ ಕೇಂದ್ರಗಳಾಗ್ಯಾವು, ಹಿಂದೂ ಧರ್ಮವನ್ನ ನಾಶ ಮಾಡ್ತಕ್ಕಂಥ ಪಾಠವನ್ನು ಕಲಿತಕ್ಕಂಥ ಕೇಂದ್ರಗಳಾಗ್ಯಾವು. ಅದಕ್ಕೆ ಇವತ್ತು ಈ ಪರಿಸ್ಥಿತಿ ಬಂದದ. ಅದಕ್ಕೆ ನಾವೆಲ್ಲ ವಿಶ್ವ ಹಿಂದೂ ಪರಿಷತ್ತು, RSS ಬಹಳಷ್ಟು ಮಂದಿ ಹೇಳಕತ್ತೀವಿ, ಲವ್ ಜಿಹಾದ್ ನಡೀತಾ ಇದೆ. ಕಾರಣ ಏನಂತ ಕೇಳಿದ್ರ, ನಮ್ಮ ನಮ್ಮ ಮನೆಗಳನ್ನ ನಾವು ಈ ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಭಾವೈಕ್ಯತೆ ವಿಚಾರಗಳನ್ನು ನಾವು ನಮ್ಮ ಮಕ್ಕಳಿಗೆ ಕಲಿಸ್ತಾ ಇಲ್ಲ ಸರಿಯಾಗಿ. ನಮ್ಮಲ್ಲಿರ್ತಕ್ಕಂಥ ಆಚಾರ ವಿಚಾರ ಪದ್ಧತಿಗಳನ್ನು ಸರಿಯಾಗಿ ಕಲಿಸ್ತಾ ಇಲ್ಲ. ಈ ಸಂಸ್ಕೃತಿಯನ್ನ ಹದಗೆಡಿಸೋ ಸಲುವಾಗಿ ಅವರೆಲ್ಲ ಬಂದಿದ್ದಾರೆ. ಈ ನೋಡ್ಬೇಕಿಲ್ಲ, ನಮ್ಮ ರಾಜ್ಯದೊಳಗ ವಯಸ್ಸು ಮಂದಿ ಲಬ್ಧಿಜೀವಿಗಳು ಅಂತದಾರ. ಅವ್ರು ಬುದ್ಧಿಜೀವಿಗಳೆಲ್ಲ ಲಬ್ಧಿಜೀವಿಗಳು. ಏನ್ ಕಲಿಸ್ತಂದ್ರೆ ಈ ಭಾರತೀಯ ಸಂಸ್ಕೃತಿ.
ಅರ್ಥೈಸ್ಕೋಬೇಕು. ಇವತ್ ನಾಡಿನೊಳಗ ತಮ್ಮೆಲ್ಲ ಮಕ್ಕಳನ್ನ ಶಿಕ್ಷಣವಂತರಾಗ್ಲಿ, ಹೆಣ್ಣು ಮಗು ಸಬಲೆ ಆಗ್ಬೇಕು, ಬಹಳ ಬದುಕನ್ನ ಸೃಷ್ಟಿಸಿಕೊಳ್ಳಬೇಕು, ಇವತ್ತು ಶಿಕ್ಷಣವಂತರಾಗ್ಬೇಕು, ತಾವು ಸ್ವಂತ ತನ್ನ ಕಾಲಿನ ಮೇಲೆ ನಿಲ್ಲುವಂತ ಒಂದು ಸಬಲೆ ಆಗ್ಬೇಕು ಅನ್ನುವಂಥದ್ದನ್ನ ಕಾನೂನು ಸುವ್ಯವಸ್ಥೆಯೊಳಗೆ ನಾವೆಲ್ಲ ಮಾತನಾಡ್ತೇವೆ. ಆದ್ರೆ ಇವತ್ ನಮ್ಮ ಮಧ್ಯೆ ಒಬ್ಬ ಹೆಣ್ಣು ಮಗಳು ಸುರಕ್ಷಿತ ಇಲ್ಲ ಅನ್ನೋದಕ್ಕ ಸಾವಿರಾರು ಉದಾಹರಣೆಗಳನ್ನ ನಾವು ಕಣ್ಣೆದುರಿಗೆ ಕಾಣ್ತೇವೆ. ಆದ್ರೆ ಇವತ್ ನಾವು ಬರೇ ಹೋರಾಟಗಳ ಮೂಲಕವಾಗಿ ಒಂದು ಘೋಷಣೆಗಳನ್ನ ಕೂಗಿ ಇವತ್ತೆಲ್ಲ ಮಾಡಿದ್ರು ಕೂಡ ಅವ್ರು ಯಾವುದೇ ತರದ ಉಡಾಫೆಗಳನ್ನು ಉತ್ತರ ಕೊಟ್ಟು ಮಾಡ್ತಾ ಇರೋದ್ ನೋಡಿದ್ರ ಅವರಲ್ಲಿ ಮಾನವೀಯತೆನೇ ಇಲ್ಲ ಅಂತ ನನಗೆ ಅನಿಸ್ತಾ ಇದೆ. ಅದಕ್ಕೆ ನಿಜವಾಗ್ಲೂ ಅಂತ ಒಬ್ಬ ನೇಹ ಹತ್ಯವನ್ನ ಖಂಡಿಸಿ ಏನ ಹತ್ಯೆಯನ್ನು ಮಾಡಿರುವಂತ ಫಯಾಜನನ್ನ ಇವತ್ ಬೇರೆ ಒಬ್ಬ ಹುಡುಗ, ಯಾವುದೇ ಒಬ್ಬ ಹುಡುಗ ಹೆಣ್ಣು ಮಗು ಬಗ್ಗೆ ಒಂದು ವರ್ತನೆ.